ಮಡಿಕೇರಿ ಕೋಟೆ ಆವರಣದಲ್ಲಿ ಗುಡ್ಡೆಮನೆ ಅಪ್ಪಯ್ಯಗೌಡ ಅವರ ಸ್ಮಾರಕ ನಿರ್ಮಾಣಕ್ಕೆ ಜಿಲ್ಲಾಡಳಿತ ಮುಂದಾಗಬೇಕು ಹಾಗೂ ಅಪ್ಪಯ್ಯಗೌಡರ ವಿಷಯವನ್ನು ಪಠ್ಯಪುಸ್ತಕಕ್ಕೆ ಮರು ಸೇರ್ಪಡೆಗೊಳಿಸಬೇಕೆಂದು ಕೊಡಗು ಗೌಡ ಯುವ ವೇದಿಕೆ ಆಗ್ರಹಿಸಿದೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ವೇದಿಕೆಯ ಕಾರ್ಯದರ್ಶಿ ರಿಷಿತ್ ಮಾದಯ್ಯ, ಅಪ್ಪಯ್ಯಗೌಡ ಅವರ ಸ್ಮಾರಕ ನಿರ್ಮಾಣಕ್ಕೆ ಆಕ್ಷೇಪ ವ್ಯಕ್ತಪಡಿಸಿ ಸಲ್ಲಿಕೆಯಾಗಿದ್ದ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಉಚ್ಚ ನ್ಯಾಯಾಲಯದಲ್ಲಿ ವಜಾಗೊಂಡಿದ್ದು ಸ್ವಾಗತಾರ್ಹವಾಗಿದೆ. ಇದು ಕೊಡಗಿನ ಜನಸಮುದಾಯದ ಸೌಹಾರ್ದಕ್ಕೆ ದೊಡ್ಡ ಕೊಡುಗೆಯಾಗಿದೆ ಎಂದರು. ರಿಟ್ ಪಿಟಿಷನ್ನಲ್ಲಿ ಮಡಿಕೇರಿ ಶಾಸಕರ ಹೆಸರನ್ನು ಎಳೆದು ತಂದಿರುವುದು ಖಂಡನೀಯ ಎಂದ ಅವರು, ಕೊಡಗಿನ ಅಸ್ಮಿತೆಯಾಗಿರುವ ಗುಡ್ಡೆಮನೆ ಅಪ್ಪಯ್ಯಗೌಡರು ಹಾಗೂ ಸ್ವಾತಂತ್ರ್ಯ ಹೋರಾಟಗಾರರ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿದ್ರೆ ಕೊಡಗು ಗೌಡ ಯುವ ವೇದಿಕೆಯು ಸೂಕ್ತ ರೀತಿಯಲ್ಲಿ ಉತ್ತರಿಸಲಿದೆ ಎಂದು ಎಚ್ಚರಿಸಿದರು.
12/2024ರಂದು writ petition number 13751/2024 ಇದನ್ನು ದಂಡ ಸಹಿತ ವಜಾ ಮಾಡಿರುವುದನ್ನು ನಾವು ಈ ಮೂಲಕ ಸ್ವಾಗತಿಸುತ್ತೇವೆ. ಕೊಡಗಿನ ಸಮುದಾಯದ ಸೌಹಾರ್ದತೆಗೆ ಇದು ದೊಡ್ಡ ಕೊಡುಗೆಯಾಗಿದೆ. ಹುತಾತ್ಮ ಗುಡ್ಡೆಮನೆ ಅಪ್ಪಯ್ಯಗೌಡರು ಕೊಡಗಿನ ಅಸ್ಮಿತೆಯಾಗಿದ್ದಾರೆ. ಅವರು 1837ರ ಕೊಡಗು ಕೆನರಾ ಬ್ರಿಟಿಷ್ ವಿರೋಧಿ ಯುದ್ಧದ ಪ್ರಮುಖ ನಾಯಕರು. ಗುಡ್ಡೆಮನೆ ಅಪ್ಪಯ್ಯಗೌಡರನ್ನು 1837ರ ಅಕ್ಟೋಬರ್ 31ರಂದು ಮಡಿಕೇರಿಯ ಕೋಟೆ ಆವರಣದಲ್ಲಿ ಸಾರ್ವಜನಿಕರ ಸಮ್ಮುಖದಲ್ಲಿ ಗಲ್ಲಿಗೇರಿಸಲಾಗಿತ್ತು. 1834ರಲ್ಲಿ ಕೊಡಗು ಸಂಸ್ಥಾನವನ್ನು ಇಂಗ್ಲಿಷರು ವಶಪಡಿಸಿಕೊಂಡು ನಂತರ ವರ್ಷಗಳಲ್ಲಿ ನಮಗೆ ಸ್ವಾತಂತ್ರ್ಯ ಸಿಗುವ ತನಕ ವಿವಿಧ ಹೋರಾಟಗಳಲ್ಲಿ ಬ್ರಿಟಿಷರಿಂದ ಗಲ್ಲಿಗೇರಿಸಲ್ಪಟ್ಟವರು ಒಟ್ಟು 5 ಮಂದಿ. ಅವರಲ್ಲಿ ಕೊಡಗಿನವರು ಇದ್ದಾರೆ. 1836ರಲ್ಲಿ ಕಲ್ಯಾಣ ಸ್ವಾಮಿ ಎನ್ನುವವರನ್ನು ಮೈಸೂರಿನಲ್ಲಿ ಗಲ್ಲಿಗೇರಿಸಲಾಯಿತು. 1837ರಲ್ಲಿ ಶನಿವಾರ ಸಂತೆಯ ಜಂಗಮ ಹೆಮ್ಮನೆ ಪುಟ್ಟಬಸಪ್ಪ ಅವರನ್ನು ಮಂಗಳೂರಿನಲ್ಲಿ ಮರಣದಂಡನೆಗೆ ಒಳಪಡಿಸಲಾಯಿತು. ಕೊಡಗಿನಲ್ಲಿ ಹುತಾತ್ಮರಾದವರು ಗುಡ್ಡೆಮನೆ ಅಪ್ಪಯ್ಯಗೌಡರು ಮಾತ್ರ. 1837ರಲ್ಲಿ ಇನ್ನಿಬ್ಬರು ಬಂಗಾಡಿ ಅರಸು ಮನೆತನದ ಪಾಣೆಮಂಗಳೂರಿನ ಲಕ್ಷ್ಮಪ್ಪ ಬಂಗಾರರಸ ಮತ್ತು ಉಪ್ಪಿನಂಗಡಿಯ ಮಂಜು ವೈದ್ಯ, ಕೆದಂಬಾಡಿ ರಾಮಯ್ಯಗೌಡ, ಕೆದಂಬಾಡಿ ಅಣ್ಣಯ್ಯಗೌಡ.
ವೇದಿಕೆಯ ಸಹ ಕಾರ್ಯದರ್ಶಿ ಕಾಂಚನಗೌಡ ಮಾತನಾಡಿ, ಜಾತಿ ಧರ್ಮದ ಗಡಿ ಮೀರಿ ಸ್ವಾತಂತ್ರ್ಯ ಹೋರಾಟಗಾರರು, ವೀರ ಸೇನಾನಿಗಳನ್ನು ಗೌರವಿಸಬೇಕು. ಅವಹೇಳನ ಮಾಡಿದ್ದಲ್ಲಿ ಕಾನೂನು ಹೋರಾಟ ನಡೆಸುವುದಾಗಿ ಹೇಳಿದರು.
ಕೊಡಗಿನ ಶಾಂತಿ ಕೆಡಿಸುತ್ತಿದ್ದಾರೆ ಎಂದು ಕೆಲವು ಸಂಘಟನೆಗಳು ತೀವ್ರ ತರದ ಹೇಳಿಕೆಯನ್ನು ನೀಡುತ್ತಾ ಬಂದಿದ್ದಾರೆ. ಹುತಾತ್ಮ ಗುಡ್ಡೆಮನೆ ಅಪ್ಪಯ್ಯಗೌಡರಿಗೆ ಮಾಡುತ್ತಾ ಬಂದಿರುವ ಅವಮಾನಗಳು ಅವರಿಗೆ ಕಾಣದಿರುವುದು ಮಾತ್ರ ಆಶ್ಚರ್ಯಕರವಾಗಿದೆ. ಕೊಡಗಿನ ಸಾಮರಸ್ಯ ಕೆಡಬಾರದು ಎನ್ನುವ ಕಾರಣಕ್ಕಾಗಿ ಕೆಲವು ಬೇಜವಾಬ್ದಾರಿಗಳು ಮಾಡುವ ಕಾರ್ಯಗಳನ್ನು ಕಡೆಗಣಿಸಲಾಗಿದ್ದು, ಇತ್ತೀಚಿನ ದಿನಗಳಲ್ಲಿ ದೇಶಪ್ರೇಮಿಗಳು ಎಂಬ ಗೌರವ ಕೆಲ ಜಾತಿಗಳಿಗೆ ಮಾತ್ರ ಸೀಮಿತವಾಗಿರುವಂತಹ ವರ್ತನೆ ಕಂಡುಬರುತ್ತಿದೆ. ಅಮರ ಸುಳ್ಯ ರೂವಾರಿಗಳಿಗೆ ಆಗುತ್ತಿರುವ ಅವಮಾನ ಕೊಡಗಿನ ಹಲವು ಸಂಘಟನೆಗಳಿಗೆ ಕಾಣದಿರುವುದು ಜಾಣಕುರುಡೆ. ಮುಂದಿನ ದಿನಗಳಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಅವಮಾನ ಹೇಳಿಕೆಗಳನ್ನು ನೀಡುವಂತಹ ಕಿಡಿಗೇಡಿಗಳಿಗೆ ಕಾನೂನು ಕ್ರಮದ ಮೂಲಕ ಕೊಡಗು ಗೌಡ ಯುವ ವೇದಿಕೆ ತಕ್ಕ ಪಾಠ ಕಲಿಸಲಿದ್ದೇವೆ. ದೇಶಪ್ರೇಮಿಗಳ ಮೇಲಿನ ಗೌರವ ಎಲ್ಲ ಜಾತಿ ಧರ್ಮಗಳ ಗಡಿ ಮೀರಿ ನಿಲ್ಲಬೇಕು ಎಂಬುದೇ ಕೊಡಗು ಗೌಡ ವೇದಿಕೆಯ ಆಶಯವಾಗಿದೆ.
ಕಾನೂನು ಸಲಹೆಗಾರ ಕೊಂಬಾರನ ರೋಷನ್ ಮಾತನಾಡಿ, ಅನಗತ್ಯ ವಿವಾದ ಸೃಷ್ಟಿಸುವುದನ್ನು ಇಲ್ಲಿಗೆ ನಿಲ್ಲಿಸಿ ಇತಿಹಾಸವನ್ನು ಒಪ್ಪಿಕೊಳ್ಳಬೇಕು ಎಂದರು. ಸುದ್ದಿಗೋಷ್ಠಿಯಲ್ಲಿ ವೇದಿಕೆಯ ಅಧ್ಯಕ್ಷ ಪಾಣತಲೆ ಜಗದೀಶ್ ಮಂದಪ್ಪ, ಪ್ರಮುಖರಾದ ಕುಕ್ಕೇರ ಲಕ್ಷ್ಮಣ್, ನವೀನ್ ದೇರಳ ಹಾಜರಿದ್ದರು.